ಜನರನ್ನು ಕರೆದಿದ್ದೀರಾ?
ಟೂ ಮಚ್ ಮಾತಾಡಬೇಡಿ, ಟೂ ಮಚ್ ಮಾತಾಡಬೇಡಿ.
ಇಲ್ಲ. ಟೂ ಮಚ್ ಆಗ್ತಿಲ್ಲ ಮೇಡಮ್.
ಎಲ್ಲರಿಗೂ ಒಂದು ಗೌರವ ಇದೆ, ಕೂತ್ಕೊಳ್ಳಿ.
ಮೇಡಮ್, ಕೂತ್ಕೊಳ್ಳಿಕ್ಕೆ ನಿಮ್ಗೆ ಹೇಳಲಿಕ್ಕೆ ಅಧಿಕಾರ ಇಲ್ಲ. ನಾನು ನಿಮ್ಮನ್ನು ಹೇಳ್ಬೋದು, ನಾನು ನಿಮ್ಮನ್ನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇದೆ. ಈ ತರ ಮಾತಾಡಕ್ ಆಗಲ್ಲ ನೀವು.
ಯಾಕಂದ್ರೆ ನನ್ನ ಜನಪ್ರತಿನಿಧಿ ನೀವು, ನಿಮ್ಮ ಪ್ರತಿನಿಧಿ ನಾನಲ್ಲ. ನಾನು ಹೇಳ್ಬೋದು, ನೀವು ಕೂತ್ಕೊಳ್ಳಿ ಅಂತೇಳಿ.
ಎಲ್ಲರಿಗೂ ಗೌರವ ಇರುತ್ತೆ, ಇಂಡಿವಿಜುವಲ್ ಗೌರವ ಎಲ್ಲರಿಗೂ ಇರುತ್ತೆ, ಗೊತ್ತಿರ್ಲಿ ನಿಮ್ಗೆ.
ಅಲ್ಲ, ನಿಮ್ಮ ವೈಯಕ್ತಿಕ ನಾನು ಕೈ ಹಾಕಿಲ್ಲ, ನಿಮ್ಮ ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ವೈಯಕ್ತಿಕ ಮಾತಾಡ್ಲಿಲ್ಲ, ವೈಯಕ್ತಿಕ ಮಾತಾಡ್ಲಿಲ್ಲ.
ಒಟ್ಟಾರೆ ಮಾತಾಡಬೇಡಿ ನೀವು. ಬಾಯಿಗೆ ಬಂದಾಗ ಮಾತಾಡಕ್ ಆಗಲ್ಲ ನಿಮ್ಗೆ. ಎಲ್ಲರೂ ಇದ್ದಾರೆ ಅಧಿಕಾರಿಗಳು, ಕೂತ್ಕೊಳ್ಳಿ.
ಈಗ ಇಷ್ಟು ಜನ ಸರ್ಕಾರಿ ಅಧಿಕಾರಿಗಳು ಇಲ್ಲಿದ್ದಾರೆ, ವೈಯಕ್ತಿಕ ಮಾತಾಡ್ಲಿಲ್ಲ.
ವೈಯಕ್ತಿಕನೇ ಮಾತಾಡ್ತಿದ್ದೀರಿ ನೀವು. ಎಲ್ಲರೂ ಪ್ರತಿನಿಧಿಗಳಿದ್ದಾರೆ ಇಲ್ಲಿ.
ಇಷ್ಟು ಜನ ಇದ್ದಾರೆ, ನಾನು ವೈಯಕ್ತಿಕ ಮಾತಾಡ್ಲಿಲ್ಲ. ನಾನು ವೈಯಕ್ತಿಕ ಅಲ್ಲ ಅಲ್ಲ ಅಲ್ಲ
ವೈಯಕ್ತಿಕನೇ ಮಾತಾಡ್ತಿದ್ದೀರಿ. ಇನ್ನು ಯಾರನ್ನ ಒಂದು ಹೇಳ್ತಾ ಇಲ್ಲ.
ಅಲ್ಲಲ್ಲ ಅಲ್ಲಲ್ಲ
ನೀವೇನ್ ಮಾಡಿದ್ರಿ, ನೀವೇನ್ ಮಾಡಿದ್ರಿ? ನಾನೇನು ಮಾಡಿಲ್ಲ, ಆಯ್ತಲ್ಲ? ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ಆಯ್ತಲ್ಲ?
ಮತ್ತೆ ಯಾಕೆ ಯಾಕೆ ಮೀಟಿಂಗ್ ಮೀಟಿಂಗ್ ಯಾಕೆ? ಅಲ್ಲಲ್ಲ ಅಲ್ಲ, ಅವರು ವೈಯಕ್ತಿಕ ನಾನು ಇಷ್ಟು ಜನ ಸಾಕ್ಷಿದ್ದಾರೆ, ಯಾರ ಈಗ ನಾನು ವೈಯಕ್ತಿಕ ಮಾತಾಡಿದ್ದೇನಾ?
ಗೊತ್ತಿದೆ ನಮ್ಗೆ ಏನ್ ಮಾತಾಡಿ, ಯಾರು ಏನ್ ಮಾತಾಡ್ತಿದ್ದಾರೆ ಅಂತ.
ನಾನು ವೈಯಕ್ತಿಕ ಮಾತಾಡ್ಲಿಲ್ಲ.
ನಾವು ಸುಮ್ಮನೆ ಕೂತಿಲ್ಲ, ಗೊತ್ತಿದೆ ನಮ್ಗೆ.
ಅಲ್ಲ, ನಾನು ನಾನು ಯಾಕೆ ಅಲ್ಲ ಒಂದು ಮೀಟರ್ ಇಲ್ವಾ? ಒಂದು ದಿವಸಕ್ಕೆ ಒಂದು ಮೀಟರ್.
ಇಲ್ಲಿ ಇವರು ಅಧಿಕಾರಿಗಳಿಗೆ ಈಶ್ವರಣ್ಣ, ನಿತಿನ್ ಗಡ್ಕರಿ ಅವರು ಮಾತಾಡೋದು ಸ್ಪೀಚ್ ಕೇಳಿಸ್ತೇನೆ. ಅದನ್ನು ಎಲ್ಲ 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 ಕೇಳ್ತಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಇವರು ಯಾರು ಮಿನಿಸ್ಟರ್ ಮಾತಾಡ್ತಾರೆ, ಕೇಳಿ ಕೇಳಿ ಅಂತ ಹೇಳಿ. ಇಲ್ಲದ್ರೆ ಒಂದು ಕೆಲಸ ಮಾಡಿ, ಇವರು ಇವ್ರು ನಾನು ಕೇಳ್ತೇನೆ, ಮಿನಿಸ್ಟರ್ ಹೇಳಿದ್ದು ಸುಳ್ಳು ಅಂತ ಹೇಳಿ ಇವ್ರು ಬರೆದುಕೊಳ್ಳಿ ನಮಗೆ, ನಾವು ಕೇಳುವುದಿಲ್ಲ. ಒಂದು ಒಂದು ಮಾಹಿತಿ ಕೊಡುದಿಲ್ಲ, ಒಂದು ಒಂದು ಮಾಹಿತಿ ಕೊಡುದಿಲ್ಲ. ಇವತ್ತು ಎಲ್ಲ ಮಾಹಿತಿಯನ್ನ ಯಾವ ಯಾವಾಗ ನೋಟಿಫಿಕೇಶನ್ ಆಗಿದೆ, ಏನೆಲ್ಲ ಆಗಿದೆ, ವಿತ್ ರೈಟಿಂಗ್ ಅಲ್ಲಿ ಕೊಡಿ ನೀವು.
ಮೇಡಮ್, ನಿಮಗೆ ಹತ್ತು ವರ್ಷ ನಾವು ಓಟು ಕೊಟ್ಟದಕ್ಕೆ ನೀವು ಎಂತ ಮಾಡಿದ್ದು? ನೀವು ಈಗ ಆ ಜಾಗಕ್ಕೆ ಸಂಬಂಧಪಟ್ಟವರನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿದ್ರಾ? ಇಲ್ಲ, ಮಾಡ್ಲಿಲ್ಲ. ಯಾಕೆ ಮಾಡ್ಲಿಲ್ಲ? ಈಗ ನಿಮ್ಗೆ ಒಂದು ನಾವು ಹತ್ತು ವರ್ಷ ಓಟ್ ಕೊಡ್ಲಿಲ್ವಾ? ನೀವು ನಮ್ಮ ಜನಪ್ರತಿನಿಧಿ ಅಲ್ವಾ? ನಿಮ್ಗೆ ಕರ್ತವ್ಯ ಇಲ್ವಾ? ನೀವು ಆ ರೋಡಿಗೆ ಸಂಬಂಧಪಟ್ಟು ಯಾಕೆ ಜನರನ್ನೆಲ್ಲ ಸೇರಿಸಲಿಲ್ಲ, ವಿಶ್ವಾಸಕ್ಕೆ ತಗೊಳ್ಳಿಲ್ಲ? ಅಲ್ಲ, ಯಾಕೆ ತಗೊಳ್ಳಿಲ್ಲ?
ಒಂದ್ಸರಿನೂ ಡಿ ಸಿ ಆಫೀಸಲ್ಲೇ ಮೀಟಿಂಗ್ ಮಾಡಿದೀವಿ.
ಅಲ್ಲ, ಎಲ್ಲಿ ಎಲ್ಲಿ ತಗೊಂಡು ಒಂದು ದಿವಸ ಮೀಟಿಂಗ್ ತಗೊಳ್ಳಿಲ್ಲ?
ಏನು ಏನೂ ಮಾಡಿಲ್ಲ ಅನ್ನೋ ತರ ಎಲ್ಲರ ಮುಂದೆ ಮಾತಾಡ್ತಿದ್ದೀರಿ.
ಅಲ್ಲ ಮೇಡಮ್, ನಿಮ್ಮ ನಿಮ್ಗೆ ನಿಮ್ಗೆ ಮೇಡಮ್ ಅವರಿಗೆ ಅಗತ್ಯ ಇಲ್ಲ, ಅವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ ಉಂಟು.
ಯಾರ ಇಲ್ಲಿ ಇಲ್ಲಿಂದ ಹಲವಾರು ಜನ ಮಾತಾಡ್ತಿದ್ದಾರೆ, ಐವತ್ತು ವರ್ಷ, ಐವತ್ತು ವರ್ಷ, ಐವತ್ತು ವರ್ಷ ಅಂತ ಹೋಗೋದು.
ಉಳಿದವರಿಗೆ ಅಗತ್ಯ ಇಲ್ಲ, ನಿಮ್ಗೆ ಅಗತ್ಯ. ಚೀಟಿ ನೋಡ್ತಾರೆ ಮೇಡಮ್. ನೀವೀಗ ಒಂದು ನಮ್ಮ ಒಂದು ಎಂ ಪಿ ಆಗಿದ್ದೀರಿ, ಎರಡು ಟರ್ಮ್ನಲ್ಲಿ ನೀವು ಎಂ ಎಂ ಪಿ ಆಗಿದ್ದೀರಿ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಭರವಸೆ ಕೊಟ್ಟಿದ್ದೀರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭರವಸೆ ಕೊಟ್ಟದ್ದು ನಾನು ಬಾಯಲ್ಲಿ ಹೇಳುದಲ್ಲ, ಇದು ಪತ್ರಿಕೆ ಮಾಧ್ಯಮದಲ್ಲಿ ಬಂದ ನಿಮ್ಮ ಇಂಟರ್ವ್ಯೂ ಅನ್ನು ನಾನು ನಿಮಗೆ ನೆನಪು ಮಾಡ್ತಾ ಇದ್ದೇನೆ. ಹತ್ತು ವರ್ಷದಲ್ಲಿ ನೀವು ಫಸ್ಟ್ ಇಲೆಕ್ಷನ್ ಇದ್ದಾಗಲೂ ನೀವು ನಿಮ್ಮ ನಿಮ್ಗೆ ಏನು ಬೇಕಂತ ಕೇಳಿದ್ದೀರಿ. ಆವಾಗ ನಮ್ಗೆ ನಮ್ಗೆ ಬೇರೆ ಏನು ಬೇಡ, ನಮಗೆ ವೈಯಕ್ತಿಕವಾಗಿ ಬೇಡ, ನಮ್ಮ ಬಂದರಿಗೆ ಒಳ್ಳೆ ಒಂದು ರಸ್ತೆ ಬೇಕಂತ ಕೇಳಿದ್ರು. ಅದಕ್ಕೆ ಆಯ್ತಂತ ಹೇಳಿದ್ರೆ ಒಂದು ಟರ್ಮ್ ಆಯ್ತು. ಎರಡನೇ ಸಲ ಗೋ ಬೇಕಂತ ಹೇಳಿ ಚಳವಳಿ ಆಯ್ತು, ಅಂದ್ರೆ ಈ ರಸ್ತೆ ಆಗದಿದ್ದಕ್ಕೋಸ್ಕರ. ಆ ನಂತರ ಪುನಃ ನೀವು ಇಲೆಕ್ಷನ್ ನಿಂತಾಗ ಎಲ್ಲ ಕಡೆ ಪ್ರಚಾರ ಮಾಡ್ತಾ ಬಂದ್ರಿ, ರಸ್ತೆಯನ್ನು ನಾನು ಇಮಿಡಿಯೇಟ್ ಮಾಡ್ತೀನಿ ಅಂತೇಳಿ. ವಿನ್ ಆದ್ರಿ, ವಿನ್ ಆದ ವಿಜಯೋತ್ಸವದಲ್ಲಿ ಪುನಃ ಹೇಳಿ ಅದೇ ಮಾತು ಬಂದಿತ್ತು ನಿಮ್ಮ ಹತ್ರ. ಈ ತನಕ ಆ ನಂತರ ಪುನಃ ಇಪ್ಪತ್ತರಲ್ಲಿ ಅದೇ ಪ್ರಾಮಿಸ್ ಮಾಡಿದ್ರು, ಪುನಃ ಈಗ ಅದೇ ಪ್ರಾಮಿಸ್. ನಾನು ಹೇಳ್ತೇನೆ, ಈಗಿನ ಸ್ಥಿತಿಯಲ್ಲಿ ನೀವು ಇದೇ ರೀತಿ ಮುಂದುವರೆದ್ರೆ ಇನ್ನು ಇಪ್ಪತ್ತು ವರ್ಷದಲ್ಲಿ ರಸ್ತೆ ಆಗುದಿಲ್ಲ.
ಜನರಿಗೆ ಉಂಟು, ನಮ್ಮ ಕಣ್ಣೆದುರಿನಲ್ಲಿ ನಮ್ಗೆ ರಸ್ತೆ ನೋಡ್ಬೇಕಂತ ಉಂಟು. ಯಾಕಂದ್ರೆ ನಾನು ಐವತ್ತು ವರ್ಷದಿಂದ ಕಾಯ್ತಾ ಇದ್ದೇನೆ ರಸ್ತೆ ಆಗ್ಲಿಕ್ಕೆ. ನನ್ನಂತ ಎಷ್ಟೋ ಜನರಿಗೆ ನೀವೆಲ್ಲ ಗೂಟದ ಕಾರ್ನಲ್ಲಿ ಹೋಗುವರು, ನಿಮ್ಗೆ ಏನು ಬಿಗಟ್ ಯಾರು ಸರ್ಕಾರದ ಅಧಿಕಾರಿ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ನಿಮ್ಗೆ ಒಂದು ಏನು ಕಷ್ಟ ಆಗಲ್ಲ. ಬೈಪಾಸ್ ಇಂದ ಮಲ್ಪೆಗೆ, ಬೈಪಾಸ್ ನಿಂದ ಬೀಚಿಗೆ ಹೋಗ್ಲಿಕ್ಕೆ ನಿಮ್ಗೆ ಏನು ಕಷ್ಟ ಆಗುದಿಲ್ಲ. ಜನಸಾಮಾನ್ಯರಾದ ಮಕ್ಕಳನ್ನು ಶಾಲೆಗೆ ಹೋಗ್ಬೇಕಾದ್ರೆ ಟೈಮ್ನಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ ಆಗುದಿಲ್ಲ. ಹೈಲಿ ಪೆರಿಷೇಬಲ್ ಗೂಡ್ಸ್ ಫಿಶ್ ಸರಿಯಾಗಿ ಟೈಮ್ನಲ್ಲಿ ಎಲ್ಲಿ ಮುಟ್ಟಿಸುವಾಗ ಅಲ್ಲಿ ಆಗುದಿಲ್ಲ. ಒಂದು ಗಾಡಿ ಹೋಗ್ಬೇಕಾದ್ರೆ ಹಾರ್ಬರ್ನಲ್ಲಿ ದಿವಸಕ್ಕೆ ಒಂದೂವರೆ ಎರಡು ಸಾವಿರ, ಇಲ್ಲಿ ಟೆಂಪದ ಅಧ್ಯಕ್ಷರು ಬಂದಿದ್ದಾರೆ, ಎರಡು ಸಾವಿರ ವೆಹಿಕಲ್ ಹಾರ್ಬರ್ ಒಳಗೆ ಸಿಗ್ಬೇಕು. ಸ್ಯಾಟರ್ಡೆ ಸಂಡೇ ಗವರ್ಮೆಂಟ್ ಹಾಲಿಡೇ ದಿವಸ ಮಲ್ ಇಲ್ಲಿ ಉಡುಪಿಯಿಂದ ಬೀಚಿಗೆ ಹೋಗುವಂತ ಗಾಡಿ ಎಷ್ಟು ಗಾಡಿ ಇದೆ ಇಲ್ಲಿ ಎಲ್ಲ ಇಲ್ಲಿ ಇದ್ದವರಿಗೆಲ್ಲ ಅನುಭವ ಇರ್ಬೋದು. ಸಾವಿರಾರು ಗಾಡಿ ಓಡಾಟ ಮಾಡ್ತದೆ. ಇಲ್ಲಿಂದ ನೀವು ಎಷ್ಟು ಜನರನ್ನು ಎಷ್ಟು ಚೀಟಿಂಗ್ ಮೋಸ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಬೇಜಾರಾಗ್ತದೆ. ಮಣಿಪಾಲದಿಂದ ಆಗುಂಬೆಗೆ ತೀರ್ಥಹಳ್ಳಿಗೆ ರೋಡ್ ಆಗ್ತದೆ. ಅದೇ ವಿ ಎಸ್ ಆಚಾರ್ಯ ಇರುವಾಗ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬೈಪಾಸ್ನಿಂದ ಮಣಿಪಾಲಗೆ ಅತ್ಯಗತ್ಯ ರಸ್ತೆ ಅಂತ ಹೇಳಿದ್ರು. ಅದಕ್ಕೆ ಎಲ್ಲಾ ಜನ ಸಪೋರ್ಟ್ ಮಾಡಿದ್ರು. ಜನರಿಗೆ ಗೊತ್ತಿದೆ, ಕಲ್ಪ ಇದೆ, ಜನರಿಗೆ ಅಕಲಿದೆ. ನಮ್ಮ ಜನಪ್ರತಿನಿಧಿಗಳಿಗೆ ಅಕಲ್ ಇಲ್ಲದಿದ್ರು ಜನರಿಗೆ ಅಕಲಿದೆ. ಜನ ಅದಕ್ಕೆ ಪ್ರಾಮುಖ್ಯತೆ ಕೊಟ್ಟರು, ವಿ ಎಸ್ ಆಚಾರ್ಯ ಸಪೋರ್ಟ್ ಮಾಡಿದ್ರು, ಆ ರಸ್ತೆ ಆಯ್ತು, ಎಲ್ಲರೂ ಖುಷಿ ಪಟ್ರು. ಆದ್ರೆ ಮತ್ತೆ ಮಾಡಿದೆ ಅಂತ, ಮತ್ತೆ ಬಂದವರು ಮಾಡಿದೆ ಅಂತ ಆ ರಸ್ತೆ ಈಗ ಅದು ಇಂಪಾರ್ಟೆಂಟ್ ರಸ್ತೆಯ, ಇದು ಇಂಪಾರ್ಟೆಂಟ್ ರಸ್ತೆ. ಕೋಟ್ಯಾಂತರ ವ್ಯವಹಾರ ಆಗುವಂತ ಈ ರಸ್ತೆಯನ್ನು ನೆಗ್ಲೆಕ್ಟ್ ಮಾಡಿ ಆ ಮಣ್ ಇಲ್ಲಿ ಹಿರಿಯಡಕ, ಪೆರ್ಡೂರು, ಹೆಬ್ರಿ, ತೀರ್ಥಹಳ್ಳಿ ಆ ರೋಡ್ಗೆಲ್ಲ ಇಂಪಾರ್ಟೆನ್ಸ್ ಕೊಡ್ತೀರಂತ ಹೇಳಿದ್ರೆ ನಿಮ್ಮ ಈಗ ನರೇಂದ್ರ ಮೋದಿ ಅವರದೊಂದು ಅಲ್ಲ ಅಲ್ಲಲ್ಲ ಈಗ ನಾವು ಅಂದ್ರೆ ಈ ರೀತಿ ಯಾಕೆ ಮಾಡೋದು ಕೇಳಿದ, ಹೌದೌದು, ಇನ್ನು ಮುಂದೆ ಆಗ್ಬಾರ್ದು ಅಂತ ಹೇಳುದು.
ಈಗ ಮಾತಾಡಿ ಏನು ಪ್ರಯೋಜನ ಆಗೋದಿಲ್ಲ. ನೀವು ನನ್ನನ್ನೆಲ್ಲ ಮಾತಾಡಿ ವಿಷಯ ಸಮಸ್ಯೆ ಆಗಿದೆ, ಈಗ ಆಗಿದ್ದು ನಾವು ಇದು ಮುಂದೆ ಆಗ್ಬಾರ್ದಂತ ಮುಂದೆ ಮಾತಾಡಿ ಅಷ್ಟೇ.
ಜನ ನಿರೀಕ್ಷೆ ಮಾಡ್ತಾ ಇದ್ದಾರೆ ಮೇಡಮ್, ಜನ ಜನ ನಿರೀಕ್ಷೆ ಮಾಡ್ತಿದ್ದಾರೆ.
ಎಂಟೈರ್ ಆಯ್ತು, ಅದಕ್ಕೆಲ್ಲ ಅದಕ್ಕೆಲ್ಲ
ಈ ಹೌದು, ನಾವು ಇಲ್ಲಿ ಮೀಟಿಂಗ್ ಮಾಡ್ತೇವೆ, ಚಹಾ ಕುಡಿತೇವೆ, ಹೋಗ್ತೇವೆ, ಪುನಃ ಮರು ದಿವಸ ಅದೇ. ಕಳೆದ ಐವತ್ತು ವರ್ಷದಿಂದ ಇದೇ ರಿಪೀಟ್ ಆಗ್ತಾ ಉಂಟು.
ಈಗ ಐವತ್ತು ವರ್ಷದ ಬಿಡಿ, ಈಗ ಈಗ ಪ್ರೋಸೆಸ್ ಮಾಡ್ತಾ ಇದ್ದೇವಲ್ಲ, ಪ್ರೋಸೆಸ್ ಮಾಡ್ತಾ ಇದ್ದೇವೆ.
ಆ ಇರ್ಲಿ ಮೇಡಮ್, ಈಗ ಹತ್ತು ವರ್ಷದಿಂದ ಇದ್ದಾರೆ ಅವರು. ಒಂದು ವರ್ಷ, ಈಗ ಒಂದು ವರ್ಷದಲ್ಲಿ ಎಂ ಎಲ್ ಎ ಇದ್ದಾರೆ, ಒಂದು ವರ್ಷದಲ್ಲಿ ಎಂ ಎಲ್ ಎ ಬಂದಿದ್ದಾರೆ.
ಮೇಡಮ್ ಎಲ್ಲ ಈಗ ಮೊನ್ನೆ ಎಂ ಎಲ್ ಎ ನಿಂತ್ಕೊಂಡ್ಬಿಟ್ರು, ಮಾಡ್ತಾ ಇದ್ದಾರೆ ಅಷ್ಟೇ.
ಇಲ್ಲಿ ಈಗ ಕೂತ್ಕೊಂಡವರೆಲ್ಲ ನಮ್ಮ ಕೌನ್ಸಿಲರ್ ಇದ್ದಾರೆ, ಇಲ್ಲಿದ್ದಾರೆ ಕೌನ್ಸಿಲರ್, ಇಲ್ಲಿದ್ದಾರೆ ಕೌನ್ಸಿಲರ್, ಅಲ್ಲಿದ್ದಾರೆ ಕೌನ್ಸಿಲರ್, ಇಲ್ಲಿ ಈಗ ಇಲ್ಲಿ ಏಳು ಜನ ಕೌನ್ಸಿಲರ್ ಇದ್ದಾರೆ.
ಅಲ್ಲ, ಗೊತ್ತಾಯ್ತು, ಸಮಸ್ಯೆ ಇದ್ರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದನ್ನ ಬಗೆಹರಿಸೋಕೆ ತಾನೇ ಬಂದಿರೋದು, ಅದನ್ನ ಮಾತಾಡೋದು.
ಅಲ್ಲಲ್ಲ ಅಲ್ಲಲ್ಲ ಅಲ್ಲ, ನಾವು ಅವರ ಬಗ್ಗೆ ವಿಶ್ವಾಸ ಇಟ್ಟಿದ್ದೇವೆ, ನಾವು ಅವರ ಬಗ್ಗೆ ವಿಶ್ವಾಸ ಇಟ್ಟಿದ್ದೇವೆ. ಆದ್ರೆ ಅವರು ನಮ್ಮ ಬಗ್ಗೆ ವಿಶ್ವಾಸ ಇಟ್ಟಿದ್ದಾರಾ ಜನ?
ಈಗ ನಾವು ಮಾತಾಡ್ತೀವಿ, ಕಟ್ಪಾಡಿದ ಈಗ ಮಾತಾಡ್ತೀವಿ, ಸರ್ವಿಸ್ ರೋಡ್ ಈಗ ಮಾತಾಡಿ, ಅವರನ್ನು ಯಾರು ಕೇಳಿಲ್ವಲ್ಲ? ನನ್ನಂತಾನೆ ನೀವು ಕೇಳ್ತಾ ಇರೋದು. ಯಾರನ್ನು ಕೇಳಿದ್ರಿ ನೀವು? ರಸ್ತೆ ಮಾಡಿದ್ರಿ ಹಿಂದಿನವರು ಆಸ್ಕರ್ ಫರ್ನಾಂಡಿಸ್, ಜಯಪ್ರಕಾಶ್ ಹೆಗಡೆ ಇದ್ದಾಗ ಯಾರು ಕೇಳಿದ್ರಿ?
ನಮ್ಮವರು ಅಂತ ಕೇಳುದು ಅಷ್ಟೇ, ಮತ್ತೆ ಮತ್ತೇನಿಲ್ಲ.
ಈಗ
ನಮ್ಮವರಂತಾದ್ರೆ ಚೆನ್ನಾಗಿ ಸರಿಯಾಗಿ
ಅಲ್ಲ ಅಲ್ಲಲ್ಲ
ಇಲ್ಲ,
ಮಾತಾಡ್ಬೇಕು.
ನೀವು ಯಾರಂತ ಕೇಳೋದಲ್ಲ ಮಾರ್ರೆ. ಈಗ ಯಾರೋ ಒಂದು ದಾರಿಯಲ್ಲಿ ಹೋಗೋರನ್ನು ಹೇಳ್ತದನ್ನು ನಾವು ಕೇಳೋದಲ್ಲ. ಸಂಬಂಧಪಟ್ಟ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವವರನ್ನು ನಾವು ಕೇಳೋದು.
ಬೇಕಾದ ಮಾತಾಡ್ಬೋದು ಅಂತ ನಂಗೆ ಗೊತ್ತಿಲ್ಲ ಎಲ್ಲಿ ಮೀಡಿಯಾದಲ್ಲಿ ಯಾರು ಮಾತಾಡಿದ್ದಾರೆ, ಎಲ್ಲಿ ಮಾತಾಡಿದ್ದಾರೆ ಅಂತ.
ಯಾಕೆ ಯಾಕೆ ಮಾಡಿಲ್ಲ? ಅಲ್ಲ, ನೀವೇ ಹೇಳಿ. ಅಲ್ಲಲ್ಲ ಸರಿ, ಈಗ ಓ, ಸರಿ, ನಮ್ಮ ನನ್ನ ಜನಪ್ರತಿನಿಧಿ ನಾನು ಎಂ ಪಿ ಆಗಬಹುದು. ನಾನು ನಾಳೆ ಈ
ನೀವು ಜನಪ್ರತಿನಿಧಿ ಬೇಕಾದ ಮಾತಾಡ್ಲಿಕ್ಕಿಲ್ಲ ಅಲ್ಲ, ಬೇಕಾದ ಮಾತಾಡ್ಬೋದಾ?
ಅಲ್ಲ, ನಾನು ಬೇರೆ ಏನ್ ಮಾಡಿ ನಾನು ಅದೇ ಕೇಳೋದು.
ಆಗಿಲ್ಲಪ್ಪ, ಆಗಿಲ್ಲ. ನಾನು ಮಾತಾಡ್ತೀನಿ, ಎಲ್ಲ ಡಿಸಿಗಳಿಗೂ ಮಾತಾಡ್ತೀನಿ, ಇವತ್ತೆಲ್ಲ ಅವತ್ತಿಂದ ಮಾತಾಡ್ತಿದ್ದೀವಿ.
ನನ್ನ ಜನ ನನ್ನ ಜನಪ್ರತಿನಿಧಿಯನ್ನು ಕೇಳುವ ಅಧಿಕಾರ ನನಗೆ ಉಂಟಾ ಇಲ್ವಾ?
ಕೇ- ಹೇಗೆ ಕೇಳ್ಬೇಕು ಹಾಗೇನೆ ಕೇಳಿ.
ಅದೇ ಕೇಳೋದು ನಾನು, ಅದೇ ಕೇಳೋದು.
ಎಲ್ಲರ ಹತ್ರ ಮುಂದೆಯಿಂದ ಕೇಳುದಲ್ಲ, ಬೇಕಾದ ಮಾತಾಡ್ಲಿಕ್ಕೆ ಆಗಲ್ಲ ನೀವು.
ನೀವು ಯಾಕೆ ಜನರನ್ನು ವಿಶ್ವಾಸಕ್ಕೆ ಯಾಕೆ ಜನರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮೀಟಿಂಗ್ ಮಾಡಲಿಲ್ಲ? ಅಲ್ಲಲ್ಲ, ಅಲ್ಲಲ್ಲ, ಯಾಕೆ ಮಾಡಲಿಲ್ಲ?
ಹತ್ತು ಸರಿ ಮೀಟಿಂಗ್ ಮಾಡಿದ್ದೀನಿ.